ಇಲ್ಲಿ ನಂದೇ ದರ್ಬಾರ್, ನಂದೇ ಕಾರ್ಬಾರ್. ಮಗುಳ್ರ ನನ್ ಮಕ್ಳ, ಯಾವಾಗ ಕೊಡ್ತೀರಾ ಬಡ್ಡಿ ದುಡ್ಡನ್ನ?
ಫಸ್ಲು ಬಂದ್ಮೇಲೆ ಕೊಡ್ತೀನಿ ರವ.
ಯಾತಲೆ ನಿನ್ ಫಸ್ಲ್ ಬರಗಂಟ ನಾನೇನ್ ಕಾಯ್ಕೊಂಡಿರ್ಲ? ಸಾಲ ತೀರೋ ಗಂಟ ಜೀತ ಮಾಡ್ಕೊಂಡ್ ಬಿದ್ದಿರೋ, ಇಲ್ಲ ಅಂದ್ರೆ ಗೊತ್ತಲ್ಲ.
ಆಲ್ ಇದು ಅತ್ಯಂತ ಕಡಿಮೆ ಬಡ್ಡಿ ದರ, 14% ಇರೋದು ಕಡಿತ, ಅಸಲನ್ನೇ ಕಡಿತ ಆಗೋದ್ರಿಂದ ಪ್ರಾಬಬ್ಲಿ ಇದೊಂದು 7-8% ಬರುತ್ತೆ at the end of the day.
Exact.
YouTube ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಎಕ್ಸಾಕ್ಟ್ಲಿ. ಇವತ್ತು ಪ್ರತಿ ವಾರದಲ್ಲಿ ಮರುಪಾವತಿ ಇರೋದ್ರಿಂದ, ಉದಾಹರಣೆ 1 ಲಕ್ಷಕ್ಕೆ 50 ವಾರದಲ್ಲಿ ಅಂದ್ರೆ ಒಂದು ವರ್ಷ ಅವಧಿಯಲ್ಲಿ ನಾವು ಮರುಪಾವತಿ ಮಾಡ್ಬೇಕಂದ್ರೆ ನಾವು ಮರುಪಾವತಿ ಚೀಟಿ ಅಂತ ಸದಸ್ಯರಿಗೆ ಕೊಡ್ತೇವೆ. ಸಾಲವನ್ನ ಬ್ಯಾಂಕಿಗಿಂದ ಬಿಡುಗಡೆ ಆಗುವ ಸಂದರ್ಭದಲ್ಲೇ ಅವರಿಗೆ 50 ವಾರಗಳಲ್ಲಿ ನೀವು ಎಷ್ಟು ಕಟ್ಟಬೇಕು, ಇದ್ರಲ್ಲಿ ಬಡ್ಡಿ ಎಷ್ಟು, ಅಸಲು ಎಷ್ಟು, ಕೊನೆಗೆ ಎಷ್ಟು ಕಟ್ತೀರಿ. 2140 ರೂಪಾಯಿ ವಾರಕ್ಕೆ ಅವ್ರು ಕಟ್ಟೋದಾದ್ರೆ ಒಂದು ವರ್ಷಕ್ಕೆ ಅವರು ಒಟ್ಟು ಕಟ್ತಕ್ಕಂಥದ್ದು 1,06,940, ಲೆಸ್ ದನ್ 7%. 52 ವಾರ ಒಂದು ವರ್ಷಕ್ಕೆ ಆಗಿರೋದ್ರಿಂದ ನಾವು 50 ವಾರವನ್ನ ಒಂದು ವರ್ಷಕ್ಕೆ ಅಂತ ತೆಗೆದುಕೊಳ್ತೇವೆ. ಅದನ್ನ 52ಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ರೆ.